ನಮಸ್ಕಾರ ನನ್ನ ಪ್ರೀತಿಯ ಎಲ್ಲ ನನ್ನ ಕನ್ನಡ ಜನತೆಗೆ ಹಾಗೂ ನನ್ನನ್ನು ಪ್ರೀತಿಸಿ ಹಾರೈಸುತ್ತಿರುವ ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಮೊಟ್ಟ ಮೊದಲನೇ ಬಾರಿಗೆ ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ನಾವು ನಿಮಗೆ ಇವತ್ತು ಈ ರುದ್ರಾಕ್ಷಿಗಳಲ್ಲಿ ನೀವು ಹಿಂದಿನಿಂದ ನಾನು ಹೇಳ್ಕೊಂಡು ಬರ್ತಾನೆ ಇದ್ದೀನಿ. ರುದ್ರಾಕ್ಷಿ ಅಂದರೆ ಏನು, ರುದ್ರಾಕ್ಷಿಯ ಮಹತ್ವವೇನು, ರುದ್ರಾಕ್ಷಿನ ಯಾರು ಧರಿಸಬೇಕು, ರುದ್ರಾಕ್ಷಿಯನ್ನು ಯಾರೆಲ್ಲ ಅದಕ್ಕೆ ಅರ್ಹರಿರ್ತಾರೆ, ರುದ್ರಾಕ್ಷಿ ಹಾಕೊಂಡು ಏನು ಫಲಗಳಿದೆ ಅನ್ನುವುದನ್ನು ನಿಮಗೆ ಕೂಲಂಕುಷವಾಗಿ ಪ್ರತಿಯೊಂದು ಸಂಚಿಕೆಯಲ್ಲೂ ಒಂದನ್ನು ಮುಖ ರುದ್ರಾಕ್ಷಿಯಿಂದ ಇಪ್ಪತ್ತ್ಮೂರು ಮುಖಿ ರುದ್ರಾಕ್ಷಿವರೆಗೂ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾನೇ ಹೋಗ್ತಾ ಇರ್ತೀನಿ. ಇಲ್ಲಿ ಯಾವುದೇ ನಿಮಗೆ ಅನುಮಾನ ಇದ್ದರೆ ನನ್ನ ಕೆಳಗಡೆ ಇರ್ತಕ್ಕಂಥ ನಂಬರಿಗೆ ನೀವು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಯಾವುದೇ ಅನುಮಾನ ಇದ್ದರೂ ಕೇಳಿ ಹೇಳ್ತಾರೆ. ನನಗೆ ಡೈರೆಕ್ಟಾಗಿ ಬಂದು ನೀವು ಮೀಟ್ ಮಾಡ್ಬೋದು, ಅಥವಾ ಆನ್ಲೈನ್ ಕೂಡ ನೀವು ನನಗೆ ಸಿಗ್ತೀನಿ. ನಿಮಗೆ ಆನ್ಲೈನಲ್ಲಿ ಕೂಡ ನೀವು ಡೈರೆಕ್ಟಾಗಿ ಬರೋಕೆ ನಿಮಗೆ ಟೈಮ್ ಇಲ್ಲ ಅಂದರೆ ದಯಮಾಡಿ ನೀವು ಫೋನಲ್ಲೇ ಕೇಳ್ಬೋದು. ಏನೋ ಒಂದು ಸಣ್ಣ ಫೀಸ್ ಇರುತ್ತೆ, ಕೊಟ್ಬಿಟ್ಟು ನೀವು ಡೈರೆಕ್ಟಾಗಿ ಕೇಳಿ, ನಿಮ್ಗೆ ಯಾವುದೇ ಅನುಮಾನಗಳು ನಾನು ಪೂರೈಸ್ತೀನಿ. ಇವತ್ತು ನಾವು ನಿಮಗೆ ಈ ಎರಡು ಮುಖ್ಯ ರುದ್ರಾಕ್ಷಿಯ ಬಗ್ಗೆ ನೋಡೋಣ. ಎರಡು ಮುಖಿ ಅಂದ್ರೆ ಏನು? ದೋಮುಖಿ, ದೋಮುಖಿ ಟೂ ಫೇಸ್ ರುದ್ರಾಕ್ಷ ಅಂತ ಕರಿತೀವಿ. ಟೂ ಫೇಸ್ ರುದ್ರಾಕ್ಷ ಅಂದ್ರೆ ಎರಡು ಮುಖಿ. ನೋಡಿ, ನಿಮಗೆ ಮೊದಲಿಂದ ಹೇಳಿದ್ದೀನಿ ರುದ್ರನ ಹಕ್ಷಿ. ಇದು ಸ್ವಲ್ಪ ನಿಮಗೆ ಮರ್ತೋಗಿದ್ರೆ ರಿಮೈಂಡ್ ಮಾಡ್ತೀನಿ ನೋಡಿ. ಈ ರುದ್ರಾಕ್ಷಿ ಬಂದಿದ್ದು ಶಿವನ, ರುದ್ರ ಅಂದ್ರೆ ಶಿವ, ಅಕ್ಷಿ ಅಂದ್ರೆ ಕಣ್ಣು, ರುದ್ರನ ಅಕ್ಷಿ. ಶಿವನ ಕಣ್ಣಿನೀರು ಎಲ್ಲೆಲ್ಲಿ ಬೀಳ್ತೋ ಅಲ್ಲೆಲ್ಲ ಹುಟ್ಟಿದ್ದು ರುದ್ರಾಕ್ಷಿ. ಹಾಗಾಗಿ ಶಿವ ಜಪ್ ತಪಕ್ಕೆ ಕೂತಿರ್ತಾನೆ. ಯಾರು? ನಮ್ಮ ಲಾರ್ಡ್ ಶಿವ ಅವರು ಜಪ ತಪಗಳನ್ನ ಮಾಡಿ ತುಂಬ ಸುಮಾರು ವರ್ಷಗಳ, ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅವರು ಜಪಕ್ಕೆ ಕೂತಿರ್ತಾರೆ. ಅದು ಮುಗಿದ ತಕ್ಷಣ ಕಣ್ಣು ಬಿಟ್ಟಾಗ ಕಣ್ಣಿನಿಂದ ನೀರು ಬರುತ್ತಲ್ಲ, ಅದು ಎಲ್ಲೆಲ್ಲಿ ಬೀಳ್ತದೋ ನಮಗೆ ನೇಪಾಳದಲ್ಲಿ ಜಾಸ್ತಿ ಒರ್ಜಿನಾಲಿಟಿ ನಿಮಗೆ ಸಿಗೋದು ನೇಪಾಳ. ಬೇರೆ ನಮ್ಮ ಕರ್ನಾಟಕದಲ್ಲೂ ಸಿಗುತ್ತೆ ನಿಮ್ಗೆ ಅಂತ, ನಮ್ಮ ಇಂಡಿಯಾದಲ್ಲೂ ಅಷ್ಟೊಂದು ಒಳ್ಳೆ ಪ್ಯೂರಿಟಿ ಸಿಗಲ್ಲ. ಅದರೊಳಗಡೆ ಬೀಜಗಳಿರುತ್ತೆ, ಅದನ್ನೆಲ್ಲ ನಿಮಗೆ ಇಷ್ಟಿಷ್ಟು ಬೀಜ ಇದ್ದರೆ ಇಷ್ಟಿಷ್ಟು ಅಂತ ಲೈನ್ಗಳಿರುತ್ತೆ. ಒನ್ ಲೈನ್ ಇದ್ದರೆ ಒನ್ ಫೇಸು, ಟೂ ಲೈನ್ ಇದ್ದರೆ ಟೂ ಫೇಸು, ತ್ರೀ ಲೈನ್ ಇದ್ದರೆ ತ್ರೀ ಫೇಸು, ಈ ಥರ ಎಷ್ಟು ಲೈನ್ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ರುದ್ರಾಕ್ಷಿ. ನಿಮಗೆ ಆದಷ್ಟು ಈ ನೇಪಾಳ ರುದ್ರಾಕ್ಷಿ ಧಾರಣೆ ಮಾಡಿ ತುಂಬ ಪ್ಯೂರಿಟಿ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಎರಡು ಮುಖಿ, ಎರಡು ಅಂದರೆ ಏನು? ಅದಕ್ಕೆ ಇನ್ನೊಂದು ಹೆಸರು ಅರ್ಧನಾರೀಶ್ವರ. ಯಾರು ಹೇಳಿ? ಅರ್ಧನಾರಿ, ಎರಡು ಮುಖಗಳಿರುತ್ತೆ ರುದ್ರಾಕ್ಷಿನಲ್ಲಿ. ಎರಡು ಮುಖಿಯ ರುದ್ರಾಕ್ಷಿ ಅಂದರೆ ಎರಡು ಮುಖಗಳ ಲೈನ್, ಎರಡು ಲೈನ್ ಇರುತ್ತೆ ಅದಕ್ಕೆ. ಅದಕ್ಕೆ ಎರಡು ಮುಖಿಯ ರುದ್ರಾಕ್ಷಿ ಅಂತ ಕರಿತೀವಿ. ಅದಕ್ಕೆ ಅರ್ಧನಾರೀಶ್ವರ, ಶಿವ ಅರ್ಧನಾರೀಶ್ವರ. ಅಲ್ಲಿ ಏನು ಅರ್ಥ ತಿಳ್ಕೊಳ್ಳಿ ಇಲ್ಲಿ? ಅರ್ಧನಾರೀಶ್ವರ ಅಂದರೆ ಶಿವ ಗಂಡ ಹೆಂಡತಿ ಜೊತೆನಲ್ಲಿರ್ತಕ್ಕಂಥವ್ರು.
ಧಾರಣೆ ಮಾಡಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅರ್ಥ ಆಯ್ತಾ? ಈಗ ಎರಡು ಮುಖಿಯನ್ನ ಧಾರಣೆ ಮಾಡ್ತಾ ಇದ್ದಾರೆ ಅಂದ್ರೆ ಗಂಡ ಹೆಂಡತಿ ಸಮಸ್ಯೆ ಎಲ್ಲಿರುತ್ತೋ, ಈ ಗಂಡ ಹೇಳಿದ ಮಾತು ಕೇಳಲ್ಲ, ಹೆಂಡ್ತಿ ಹೇಳಿದ ಮಾತು ಕೇಳಲ್ಲ, ಗಂಡ ಎಲ್ಲೋ ಹೋಗ್ತಾನೆ ಎಲ್ಲೋ ಬರ್ತಾನೆ, ನನ್ಗೆ ಹೇಳ್ದಂಗೆ ಕೇಳ್ತಾ ಇಲ್ಲ, ಹೆಂಡ್ತಿ ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ, ಈಗ ಡಿವೋರ್ಸ್ ಆಗೋ ಸಿಚುವೇಶನ್ ಬಂದ್ಬಿಟ್ಟಿರುತ್ತೆ. ಕಿತ್ತಾಡ್ತಾ ಇರ್ತಾರೆ ಮನೇಲಿ, ಯಾವ ಹೊಂದಾಣಿಕೆ ಇರಲ್ಲ, ನೆಮ್ಮದಿ ಇರಲ್ಲ. ಯಾವಾಗ ಗಂಡ ಹೆಂಡತಿ ಸಮಸ್ಯೆ ಎಲ್ಲಿ ಜಾಸ್ತಿ ಇದೆಯೋ, ಹ್ಮ್ ಎಲ್ಲಿ ಹೊಂದಾಣಿಕೆ ಇಲ್ಲವೋ ಲವ್ ಫೇಲ್ಯೂರ್ ಆಗ್ತಾ ಇರುತ್ತೆ. ಲವ್ ನಾವು ಯಾರನ್ನೋ ಇಷ್ಟಪಟ್ಟಿರ್ತಾರೆ, ಈ ಹುಡುಗಿ ಇನ್ಯಾರನ್ನೋ ಇಷ್ಟಪಟ್ಟಿರುತ್ತೆ, ಹೊಂದಾಣಿಕೆ ಇಲ್ಲ, ಚೆನ್ನಾಗೇ ಇರ್ತಾರೆ, ಆಮೇಲೆ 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 ದೂರ ತುಂಬ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಹೋಗ್ತಾ ಇರ್ತಾರೆ. ಆಮೇಲೆ ನೀವು ಹೇಳಿದ್ ಕೇಳಲ್ಲ, ಅವ್ರು ನೀವು ಹೇಳೋದೊಂದು ಅವ್ರು ಮಾಡೋದೊಂದು. ಈ ಗಂಡ ಹೆಂಡ್ತಿನಲ್ಲೂ ತುಂಬ ಹತ್ತು ಇಪ್ಪತ್ತು ವರ್ಷಗಳ ಜೊತೆಲಿ ಇರ್ತಾರೆ, ಇಪ್ಪತ್ತು ವರ್ಷ ಆದ್ಮೇಲೆ ಡಿವೋರ್ಸ್ ಆಗಿರುತ್ತೆ. ಎಷ್ಟೋ ಕೇಸ್ಗಳು ನೋಡಿ, ಇಪ್ಪತ್ತು ವರ್ಷ ಮಕ್ಕಳಾಗಲಿ ಮದುವೆ ಬಂದಿರ್ತಾರೆ, ಹದಿನೆಂಟು ವರ್ಷದ ಮಕ್ಕಳು, ಅವಾಗ ಡಿವೋರ್ಸ್ ಆಗ್ತಾ ಇರುತ್ತೆ. ಅದೆಲ್ಲ ಕಾರಣ ಏನು? ಈ ಗಂಡ ಹೆಂಡತಿ ಎಲ್ಲಿ ಹೊಂದಾಣಿಕೆ ಇಲ್ಲವೋ ಅವರೆಲ್ಲರೂ ಕೂಡ ಅರ್ಧನಾರೀಶ್ವರ ಅಥವಾ ಎರಡು ಮುಖಿ ರುದ್ರಾಕ್ಷಿ, ದೋ ಫೇಸ್ ರುದ್ರಾಕ್ಷವನ್ನ ಯಾರೆಲ್ಲ ಧಾರಣೆ ಮಾಡ್ತಾರೋ, ಈ ಗಂಡ ಹೆಂಡತಿ ವಿಷಯಗಳಿರ್ಬೋದು, ಲವ್ ಫೇಲ್ಯೂರ್ ಇರ್ಬೋದು, ಮತ್ತೆ ಸಂಬಂಧಗಳು ಗಟ್ಟಿಯಾಗಬೇಕು ಅಂತ ಯಾರು ಅನ್ಕೊಂತೀರಾ ಅವರೆಲ್ಲ ಎರಡು ಮುಖಿ ರುದ್ರಾಕ್ಷಿನ ಧಾರಣೆ ಮಾಡಿ ನೀವು ತುಂಬ ಚೆನ್ನಾಗಿರ್ತೀರ, ನಿಮ್ಗೆ ಯಾವುದೇ ಸಮಸ್ಯೆಗಳು ಬರಲ್ಲ. ಮತ್ತು ನಿಮ್ಮ ಮನೆಯಲ್ಲಿ ಅಷ್ಟು ಪವರ್ಫುಲ್ ನಿಮಗೆ ಜರ್ನಿ ಇರುತ್ತದು, ನಿಮ್ಗೆ ಎಲ್ಲಿಗೆ ಹೋದ್ರೂ ಬಿಟ್ಕೊಡಲ್ಲ ಅದು. ಎರಡು ಮುಖ ಅಂದ್ರೆ ಏನು? ಎರಡು ಮುಖ, ಎರಡು ಮುಖವನ್ನು ಅದು ಅನ್ ಒಂದೇ ಜೊತೆಯಲ್ಲಿ ಕರ್ಕೊಂಡು ಹೋಗೋದೇ ಎರಡು ಮುಖದ ರುದ್ರಾಕ್ಷಿಯ ಗುಣ. ಎರಡರ ಇಬ್ಬರ ಮುಖವನ್ನು ಇಬ್ಬರನ್ನು ಒಂದು ಮಾಡುವ ಗುಣವನ್ನು ಯಾರು ಹೊಂದಿದ್ದಾರೋ ಅದೇ ಟೂ ಮುಖಿ ರುದ್ರಾಕ್ಷ. ಅರ್ಥ ಆಯ್ತಾ ಈಗ? ಹಾಗಾಗಿ ಈ ಎಲ್ಲೆಲ್ಲಿ ನಿಮ್ಮ ಸಮಸ್ಯೆಗಳು, ಫ್ಯಾಮಿಲಿ ಪ್ರಾಬ್ಲಮ್ಸ್ ಎಲ್ಲಿ ನಿಮಗೆ ಕಾಣಿಸ್ತಾ ಇದೆಯೋ, ಪರ್ಸ್ನಲ್ ಪ್ರಾಬ್ಲಮ್ಸು, ಫ್ಯಾಮಿಲಿ ಪ್ರಾಬ್ಲಮ್ಸು, ಮತ್ತು ಫಿಸಿಕಲ್ ರಿಲೇಷನ್ಶಿಪ್ಪಲ್ಲಿ ಏನೋ ಪ್ರಾಬ್ಲಮ್ಸ್ ಇದೆ, ಇವರೆಲ್ಲ ಈ ಎರಡು ಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡುವುದರಿಂದ ಇವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ.